ನೋಡ್ರಿ, ನಾನು ಉಂಡೆ ಮಾಡೋಕೆ ಐದು ದಿನಸಿನ ಧಾನ್ಯ ತೊಗೊಂಡಿನಿ. ಏನೇನಂದರೆ ಶೇಂಗಾ ತೊಗೊಂಡಿನಿ, ಮತ್ತು ಜೋಳ ತೊಗೊಂಡಿನಿ, ಸಜ್ಜೆ ತೊಗೊಂಡಿನಿ, ಹಾಗೆ ಹುರುಗಡ್ಡೆ ತೊಗೊಂಡಿನಿ. ಇದೇನು ಹುರಿಯೋ ಅವಶ್ಯಕತೆ ಇಲ್ಲ. ಮತ್ತು ಹಂಗೆ ಎಳ್ಳು ತೊಗೊಂಡಿನಿ ನಾನು. ಆಯಿತು, ಆ ಐದು ದಿನಸು ನಿಮ್ಮ ಚಾಯ್ಸ್, ನಿಮ್ಗೆ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಐದು ದಿನ್ಸು ಧಾನ್ಯಗಳು ಹಾಕ್ಬೇಕು. ಸಜ್ಜೆ, ಜೋಳ ಮತ್ತು ಕ ಹುರುಗಡ್ಲೆ, ಶೇಂಗಾ, ಎಳ್ಳು ತೊಗೊಂಡಿನಿ ನಾನು. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ಅನ್ಕೊತೀನಿ. ಬರ್ರಿ, ನಾಗರಾಮಾಸಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಆದಷ್ಟು ಈ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಪಂಚಮಿ ಹಬ್ಬ ಅಂದರೆ ನಾಗರ ಪಂಚಮಿ ಅಂತ ನಾವೇನು ಕರಿತೀವಲ್ಲ, ಅದು ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಅಂದರೆ ಇದು ಭಾಳ ಅಂದ್ರೆ ಭಾಳ ಆಚರಣೆ ಮಾಡ್ತೀವಿ ನೋಡಿರಿ. ದೊಡ್ಡ ಹಬ್ಬ ಇದು. ಹಾಗೆ ಹೆಣ್ಣು ಮಕ್ಕಳಿಗೆ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಮತ್ತು ಅಣ್ಣ ತಂಗಿ, ಅಕ್ಕ ತಮ್ಮಂದರ ಬಾಂಧವ್ಯ ಬೆಸೆಯುವಂಥ ಹಬ್ಬ ನೋಡ್ರಿ ಇದು. ನಾನಿಲ್ಲಿ ಐದು ಥರದ ಧಾನ್ಯಗಳನ್ನು ತೊಗೊಂಡಿದ್ದೀನಿ. ಹಾಗೆ ಅದನ್ನು ಚೆನ್ನಾಗಿ ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು ಫಸ್ಟು. ಜಾಸ್ತಿ ಕ್ವಾಂಟಿಟಿಯಲ್ಲಿದ್ದರೆ ಗಿರಣಿಗೆ ಹಾಕ್ಸ್ಕೊಂಬರ್ತಾರೆ. ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿರೋದ್ರಿಂದ ಮಿಕ್ಸಿಗೆ ಹಾಕಿ ಅದ್ರ ಜೊತೆಗೆ ಬೆಲ್ಲನ ಸೇರಿಸಿ ಮಿಕ್ಸಿಗೆ ಹಾಕಿ ನೋಡಿರಿ.
ನೋಡಿರಿ, ರೆಡಿ ಆಯಿತು ಉಂಡೆ ಕಟ್ಟೋಕೆ. ಇದರಲ್ಲಿ ಸ್ವಲ್ಪ ಎಳ್ಳು ಜಾಸ್ತಿ ಆಗ್ಯಾವ, ಇದರಲ್ಲಿ ಕಡಲೆ ಸ್ವಲ್ಪ ಜಾಸ್ತಿ ಆಗ್ಯಾವ. ಹಾಗಾಗಿ ಈ ಕಲರ್ ಈ ಕಲರ್ ಸ್ವಲ್ಪ ಚೇಂಜ್ ಐತಿ. ಇದನ್ನು ನೀವು ಅಷ್ಟು ಸೇ ಮಿಕ್ಸ್ ಮಾಡಿಬಿಡೋದು. ನೋಡಿ, ನಾನು ಇಷ್ಟಿಷ್ಟು ಕ್ವಾಂಟಿಟಿ ತೊಗೊಂಡೀನಿ, ಇಷ್ಟ ಆಗ್ಯದ. ಸ್ವಲ್ಪ ಸ್ವಲ್ಪ ತೊಗೊಂಡೀನಿ ಎಲ್ಲನೂ. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಐತೆ. ಇದನ್ನು ನಮಗೆ ಯಾವ ಬೇ ಯಾವ ಸೈಜ್ ಬೇಕು ಆ ಸೈಜ್ ಉಂಡೆ ಕಟ್ಕೊಂಡ್ರೆ ಆಯ್ತು ನೋಡಿರಿ. ಐದು ದಿನಸಿನ ಉಂಡೆ, ಐದು ಧಾನ್ಯಗಳನ್ನು ಸೇರಿಸಿದ ಮಾಡಿದ ಉಂಡೆ.
ನೋಡಿ, ಎಲ್ಲ ಅಡುಗೆ ಕೆಲಸ ಆಯಿತು. ಅಡುಗೆ ಅಂದ್ರೆ ಏನು, ಉಂಡೆ ಮತ್ತು ಅಲಸಂದಿ ಕಾಳು ಪಲ್ಯ ಮಾಡೀನಿ ನೈವೇದ್ಯಕ್ಕೆ. ಇಷ್ಟೇ ನಮ್ಮ ಕಡೆ ಮಾಡೋದು. ಇವು ಐದು ದಿನಸಿನ ಉಂಡೆ ಮತ್ತು ಅಲಸಂದಿ ಕಾಳು ಪಲ್ಯ ಮಾಡೀನಿ. ಹಾಗೆ ಅರಳು ಅಂತ ಅರಳು ಸಪ್ರೇಟ್ ಸಿಗ್ತಾವ ಜೋಳ, ಆದರೆ ಇಲ್ಲೆಲ್ಲ ಹಂಗಾಗಿ ಮಾಮೂಲಿ ಮನೇಲಿ ಸಿಗೋ ಜೋಳನ ಮಾಡಿದ್ದಿದ್ದು. ಮತ್ತು ಇದು ಕೊಬ್ಬರಿ ಹಾಲು ಹಾಕಕ್ಕೆ. ಮತ್ತು ಈ ಥರ ಹತ್ತಿ ಇದ್ದರೆ ಮಾ ಹತ್ತಿಯಲ್ಲಿ ಮಾಡ್ತಾರೆ. ಮತ್ತು ಹಾಗೆ ಇದು ಐದೆಳೆ ದಾರ ತೊಗೊಂಡು ಮಾಡ್ತಾರೆ ನೋಡ್ರಿ. ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಇಷ್ಟು ರೆಡಿ ಮಾಡೀನಿ. ಪೂಜೆ ಮಾಡಬೇಕು. ಪೂಜೆ ಮಾಡ್ಬೇಕಂದ್ರೆ ನಾಗಪ್ಪ ಬೇಕಲ್ಲ. ಹೋಗಿ ಹೊರಗಡೆ ಹೋಗಿ ಹಾಕಿ ಬರ್ತಾರೆ. ಅಂದರೆ ಉತ್ತ ಇದ್ದಲ್ಲಿ ನಾಗರ ಮೂರ್ತಿ ಇರ್ತಾವಲ್ಲ, ಅಲ್ಲಿ ಹೋಗಿ ಹಾಕಿ ಬರ್ತಾರೆ. ನನಗೆ ಗೊತ್ತಿಲ್ಲ, ಇಲ್ಲಿ ಎಲ್ಲರೂ ಒಂದೊಂದು ಟೈಮ್ಗೆ ಹೋಗೋದಕ್ಕೆ ಗೊತ್ತಿಲ್ಲ. ಹಂಗಾಗಿ ನಾನು ಮನೇಲೇ ಹಾಕ್ತೀನಿ. ನನಗೆ ನಾನು ಇಲ್ಲಿ ಬಂದಾಗ್ಲಿಂತ, ಊರಲ್ಲಿ ಇಲ್ಲಿದ್ದಾಗ್ಲಿಂತ ಮನೇಲೇ ಹಾಕಿದ್ದು. ಹಂಗಾಗಿ ಉತ್ತನೆ ಮಣ್ಣು ಸಿಗ್ತದಲ್ಲ, ಅದನ್ನು ತಂದು ನಾಗಪ್ಪನ ಮಾಡಿ ಇಲ್ಲೇ ಮನೆಯಲ್ಲೇ ಮಾಡ್ತೀವಿ. ಮನೆಯಲ್ಲೇ ಹಾಲು ಹಾಕ್ತೀವಿ ನಾವು. ಹೊರಗಡೆ ಹೋಗೋರು ಹೊರಗಡೆ ಉತ್ತ ಇದ್ದಲ್ಲಿ ಮತ್ತು ನಾಗರ ಮೂರ್ತಿ ಇದ್ದಲ್ಲಿ ಹೋಗಿ ಹಾಕಿ ಬರ್ತಾರೆ. ನಾನಂತೂ ಮನೆಗೆ ಹಾಕ್ತೀನಿ. ನಮ್ಮೂರಲ್ಲಿ ನಾವು ಹಾಕ್ತಿದ್ವಿ. ಬೇರೆ ಕಡೆ ಉತ್ತ ಮತ್ತು ನಾಗಪ್ಪನ ಮೂರ್ತಿ ಇರ್ತಾವೆ, ಕಲ್ಲು ಕೆತ್ತಿರ್ತಾರಲ್ಲ, ಅಲ್ಲಿ ಹೋಗಿ ಹಾಲು ಹಾಕಿ ಬರ್ತಿದ್ವಿ. ಇಲ್ಲಿ ಎಲ್ಲಿ ನನಗೆ ಗೊತ್ತೇ ಇಲ್ಲ, ನೋಡೇ ಇಲ್ಲ ನಾನು. ಹಂಗಾಗಿ ಮನೇಲೆ ಹಾಲು ಹಾಕ್ತೀವಿ ನೋಡ್ರಿ. ನೀವು ಯಾವ ರೀತಿ ನಿಮ್ಮ ಕಡೆ ಹೆಂಗೆ ಹಾಕ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಾವಂತೂ ಈ ಥರ ಹಾಕ್ತೀವಿ. ಸದ್ಯ ಎಲ್ಲ ರೆಡಿ ಮಾಡೀನಿ. ನಮ್ಮ ಮನೆಯವ್ರು ಬರಬೇಕು, ಬಂದಮೇಲೆ ಹಾಲು ಹಾಕೋದಷ್ಟೇ. ಮತ್ತು ಊಟಕ್ಕೆ ಬೇರೆ ಅನ್ನ ಸಾರು ಮಾಡೀನಿ. ಅನ್ನ ನಾಗಪ್ಪನಿಗೆ ನೈವೇದ್ಯ ಇಡಂಗಿಲ್ಲ, ಅನ್ನ ಸ ನಾಗಪ್ಪನಿಗೆ ಸಲ್ಲಂಗಿಲ್ಲ ಅಂತೇಳಿ ನಾಗಪ್ಪಗೆ ಅನ್ನ ಈ ಥರ ಸಂಡಿಗೆ ಗಿಂಡಿಗೆ ಈ ಥರ ಏನು ಕರಿಯಂಗಿಲ್ಲ ಈ ಹಬ್ಬದಾಗ. ನಾಗರಾಮಾವಾಸ್ಯೆ ಪ ಅದಕ್ಕೇ ಪಂಚಮಿಗೆ, ಚೌತಿ ಪಂಚಮಿಗೆ ಹಾಲಾಕ್ಬಿಡ್ತಾರೆ. ಯಾಕಂದರೆ ಕರಿದ ಪದಾರ್ಥ ಕರಿಯೋದಾಗಲಿ ಅಥವಾ ಅದು ರೋಡು ನೋಡ್ರಿ, ನಾನು ಆವಾಗ್ಲಿಂತ ಹೇಳ್ತಿರ್ತೀನಿ, ಸೌಂಡು ಅಷ್ಟು ಸಾಂಗ್ ಸೌಂಡ್ ಕೇಳ್ತದಲ್ಲ, ಹಂಗಾಗಿ ಆಫ್ ಮಾಡಿ ಆನ್ ಮಾಡೀನಿ. ಏನೋ ಹೇಳಕತ್ತಿದ್ದು ನಾನು, ನೆನಪು ಹೋಗ್ಬಿಡ್ತು. ಅದೇ ಅನ್ನ ನಾಗಪ್ಪನಿಗೆ ಎಡೆ ಮಾಡಂಗಿಲ್ಲ. ಉಂಡೆ ಉಸುಳಿ ಉಸುಳಿ ಮಾಡಬೇಕು. ನಾನು ಆಗಿಲ್ಲ, ನೆನೆ ಹಾಕಬೇಕು. ಕಡಲೆ ಮತ್ತು ಸಜ್ಜಿನ ನೆನೆ ಹಾಕ್ತಾರ, ಹಾಕಿಲ್ಲ. ನಮ್ಮ ನಮ್ಮ ಕಡೆ ಇದೇ ರೀತಿ ಮಾಡ್ತಾರ, ನಿಮ್ಮ ಕಡೆ ಹೆಂಗೆ ಮಾಡ್ತಾರ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಇನ್ನು ಏನೇ ಹೇಳ್ಬೇಕಂದ್ರೆ ನೆನಪಾಗ್ಬಿಡ್ತು. ಈ ಥರ ಅಡ್ಡಂ ಬಡ್ಡ ಬಂದ್ಬಿಟ್ರಿಗಿನ ಆಯ್ತು, ನಾನು ನೆನಪಿರೋದು ಕಡಿಮೆ. ಅದರಲ್ಲಿ ಸ್ವಲ್ಪ ಲೇಟ್ ಆದ್ರೂ ಚಿಂತಿಲ್ಲ, ಮಾಡಿಬಿಟ್ರಾಯ್ತು ಅಂತ ಹಾಲು ಹಾಕೋದನ್ನ ಎಲ್ಲ ರೆಡಿ ಆಗಿದೆ. ನಮ್ಮ ಮನೆಯವ್ರು ಬರೋದಷ್ಟೇ ಬಾಕಿ.
ಮತ್ತೆ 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 ಏನೇ ಹೇಳ್ಬೇಕಂದ್ರೆ ನೆನಪೋಯ್ತು. ಏನಂದ್ರೆ ಕರಿದ ಕರಿಯೋದಾಗಿ ಸಂಡಿಗೆ ಈ ತರ ಕರಿಯಂಗಿಲ್ಲ, ಮತ್ತೆ ದೋಸೆ ಪಡ್ಡು ಈ ತರ ಎಲ್ಲ ಮಾಡಂಗಿಲ್ಲ. ಯಾಕಂದ್ರೆ ನಾಗಪ್ಪನ ಎಡಿ ಸುಟ್ಟಂಗ ಅಂತೇಳಿ ಹಬ್ಬ ಹಾಲು ಹಾಕತನ ಮಾಡಂಗಿಲ್ಲ. ಹಾಲು ಹಾಕಿದ್ಮೇಲೆ ನಡೀತದ. ಹಂಗಾಗಿನೇ ಚೌತಿ ಪಂಚಮಿಗೆನೆ ಹಾಲು ಹಾಕೋದ್ ಮುಗಿಸ್ತಾರ. ಒಂದ್ ವೇಳೆ ಚೌತಿ ಪಂಚಮಿಗೆ ಹಾಕಕ್ ಆಗಿಲ್ಲ ಅಂದವರು ಶ್ರಾವಣ ಸೋಮವಾರ, ಶ್ರಾವಣ ಶನಿವಾರ ಹಾಕ್ತಾರೆ. ಯಾಕಂದ್ರೆ ಒಬ್ಬೊಬ್ಬರ ಮನೆಯಲ್ಲಿ ಅನುಕೂಲ ಅನುಕೂಲ ಇರಂಗಿಲ್ಲ. ಆ ಹಂಗಾಗಿ ಶ್ರಾವಣ ಸೋಮವಾರ ಅಥವಾ ಶನಿವಾರ ಹಾಕ್ತಾರ. ನಾನು ಹಂಗೆ ಅನ್ಕೊಂಡೆ ಸೋಮವಾರ ಹಾಕಿದ್ರೆ ಆಯ್ತಂತ. ಮತ್ತೆ ಆಮೇಲೆ ಇರ್ಲಿ ಬಿಡು ಯಾವಾಗಾದ್ರೂ ಹಾಕೋದಲ್ಲ ಅಂತೇಳಿ ಆ ಹಾಕಕ್ಕೆಲ್ಲ ರೆಡಿ ಆಯ್ತು. ಇನ್ನೇನು ಹಾಕೋದಷ್ಟೇ ಬಾಕಿ. ನಮ್ಮನೆಯವರು ಇದಕ್ಕೆ ಹೋಗ್ಯಾರ, ಸಿಂಧನೂರಿಗೆ ಹೋಗ್ಯಾರ. ಸ್ವಲ್ಪ ಪ್ರಾಬ್ಲಮ್, ನಮ್ಮ ಕಾರಿಂದ ಕೀಲಿದು ಪ್ರಾಬ್ಲಮ್ ಆಗ್ಬಿಟ್ಟದ, ತೋದೋಗ್ಬಿಟ್ಟದು ಸೆನ್ಸಾರ್ ಕೀ ಅದು. ಅದಕ್ಕೆ ಬಾ ಭಾಳ ಬೇಜಾರು ಮಾಡ್ಕೊಂಡಾರ ನಮ್ಮ ಮನೆಯವರು. ಯಾಕಂದ್ರೆ ಸೆನ್ಸಾರ್ ಕೀ ನೀರ್ ನೀರ್ನಾಗ ಬಿದ್ಬಿಟ್ಟದು, ಅದು ಸ್ವಲ್ಪ ಕಾಸ್ಟ್ಲಿನೇ. ಹಂಗಾಗಿ ಸ್ವಲ್ಪ ಬೇಜಾರಲ್ಲದಾರ ಅವರು. ಏನ್ ಮಾಡ್ತಾರ ಏನ, ಯಾಕಂದ್ರೆ ಏನಾದ್ರೂ ಒಂದು ಮಾಡ್ತಿರ್ತೀವಿ, ಅದಕ್ಕೆ ಅಡ್ಡ ಬಂದಾಗ ಸ್ವಲ್ಪ ಬೇಜಾರಾಗೋದು ಸಹಜ. ಆದ್ರೂ ಬೇಜಾರ್ ಮಾಡ್ಕೊಂಡ್ ಕುಂತ್ರೆ, ಯಾಕಂದ್ರೆ ಆ ಕೆಲಸ ಆಗೇಬೇಕು, ಮಾಡೋ ಕೆಲಸ ಮಾಡ್ಲೇಬೇಕು ನಾವು. ಬೇಜಾರ್ ಮಾಡ್ಕೊಂಡ್ ಕುಂತ್ರಿಗಿನ ಮುಂದೆ ಹೋಗಕ್ ಆಗಂಗಿಲ್ಲ, ಏನ್ ಮಾಡಕ್ ಆಗಂಗಿಲ್ಲ. ಟೈಮ್ ಕೆಲವೊಂದ್ ಟೈಮ್ ಹಂಗ ಇರ್ತಾವ. ನಮ್ಮ ಮನೆಯವ್ರು ಬೇಜಾರಿಂದ ಮಾತಾಡಿದ್ರು, ಯಾವಾಗ ಬರ್ತೀರಿ ಅಂತ ಕೇಳಿದಕ್ಕೆ. ಸೊ ನನಗೂ ಬೇಜಾರಾಯ್ತು. ಆದ್ರೂ ಎಲ್ಲದಕ್ಕೂ ಒಂದು ಟೈಮ್ ಬರ್ತದ ಹ್ಮ್ ಅಷ್ಟೇ. ಎಲ್ಲಾನು ಮುಂದೆ ನಕ್ಕೊಂತ ತಗೊಂಡ್ ಹೋಗ್ಬೇಕಷ್ಟೇ. ಬೇಜಾರ್ ಮಾಡ್ಕೊಂಡ್ ಕುಂತ್ರೆ ನಮ್ಮನ್ನ ಸಮಾನ ಸಮಾಧಾನ ಮಾಡೋರಾಗ್ಲಿ, ನಾವಿದೀವಿ ಅಂತ ಹೇಳೋರು ನಮ್ಗಂತೂ ಯಾರೇ ಇಲ್ಲ. ಸೊ ನಾಗಪ್ಪಗಂತೂ ಹಾಲು ಹಾಕ್ಬೇಕು. ರೆಡಿಯಾಗ್ಯಾನ ನಾಗಪ್ಪ, ಇನ್ನೇನು ಹಾಲು ಹಾಕೋದಷ್ಟೇ ಬಾಕಿ. ಮತ್ತೆ ಎರಡು ದಿನ ಹಾಕ್ತಾರ, ಇವತ್ತು ಚೌತಿ ಮತ್ತೆ ನಾಳೆ ಪಂಚಮಿ, ಎರಡು ದಿನ ಹಾಕ್ತಾರ ಹಾಲು. ಅಂದ್ರೆ ಇವತ್ತು ಬೆಲ್ಲದ ಹಾಲು ಅಂತ ಹಾಕ್ತಾರ, ನಾಳೆ ಬಿಳಿ ಹಾಲು ಅಂತೇಳಿ ಹಾಕ್ತಾರ. ನಮಗೆ ಸ್ವಲ್ಪ ಸ್ವಲ್ಪ ಗೊತ್ತದಲ್ಲ, ಅದನ್ನ ಹೇಳಕತ್ತೀನಿ ನಾನು. ಬೆಲ್ಲದ ಹಾಲು ಹಾಕ್ತಾರೆ ಇವತ್ತು, ನಾಳೆ ಬಿಳಿ ಹಾಲು, ಆಕಳದ ಹಾಲು ಅಥವಾ ಇವಾಗಂತೂ ಆಕಳದ ಹಾಲು ಬೇಕಂದ್ರೆ ಸಿಗೋದು ಕಷ್ಟ. ಹಂಗಾಗಿ ಇದ್ದದ್ರಲ್ಲೇ ಅಡ್ಜಸ್ಟ್ ಮಾಡಿ ಹಾಕೋದು. ಅದೇ ಉಸುಳಿ ಮಾಡಿಲ್ಲ ನಾನು ಅಷ್ಟೇ ಸದ್ಯ ಇಷ್ಟ ಇಷ್ಟಂತ ರೆಡಿ ಆಗ್ಯದ ಹಾಲು ಹಾಕಕ. ಇನ್ನು ಉಂಡಿ ತಿನ್ನಾಕಂತೇಳಿ ಬ್ಯಾರೆ ಮಾಡ್ಬೇಕು, ಟೈಮ್ ಇಲ್ಲಲ್ಲ. ಯಾಕಂದ್ರೆ ಅಂಗಡಿಯಲ್ಲಿ ನೋಡ್ಕೋಬೇಕು ನಾನು, ಹಂಗೆ ಮನೆಯಲ್ಲಿ ಆಗ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗ್ತವೆ. ನಿನ್ನೆ ಮೊನ್ನೆ ಅದ್ರಾಗ ನಾವು ನಿನ್ನೆ ಬೇರೆ ಕಡೆ ಹೋಗಿದ್ವಿ, ಹಂಗಾಗಿ ಸಾಯಂಕಾಲ ಏನಾದ್ರು ಫ್ರೀ ಇದ್ದ ಟೈಮ್ಯಾಗ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಇರೋದಿಬ್ರಲ್ಲ, ಅದರಲ್ಲೇ ಸ್ವೀಟ್ ಕಡಿಮೆ ತಿನ್ನೋದು ನಾವು. ಹಂಗಾಗಿ ಸ್ವಲ್ಪ ಎಲ್ಲ ಮುಗಿದ್ಮೇಲೆ ಹಂಗೆ ನಮ್ಮ ಮನೆಯವ್ರು ಬಂದ್ಮೇಲೆ ತಿನ್ನಾಕಂತೇಳಿ ಬೇರೆ ಮಾಡಿದ್ರಾಯ್ತು ಅಂತ ಅನ್ಕೊಂಡಿನಿ, ನೋಡೋಣಂತ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನೀವು ಶೇರ್ ಮಾಡೋದ್ರಿಂದ, ನೀವು ಯಾರಾದರೂ ನೋಡೋದ್ರಿಂದ ನಮಗೆ ಇನ್ನು ಮುಂದೆ ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಆಗ್ತದೆ. ಪೂಜೆ ಅಂತೂ ನೋಡ್ತೀನಿ, ಅವ್ರು ಬರ್ತೀನಿ ಅಂದ್ರೆ ಸರಿ, ಇಲ್ಲಾಂದ್ರೆ ನಾನೇ ಮುಗಿಸ್ಬಿಡ್ತೀನಿ. ಇನ್ನೊಂದ್ಸಲ ಕಾಲ್ ಮಾಡಿ.
ನನ್ನ ಕಿವಿ ಕೇಳಸಾವಲ್ದು ಎದಕ್ಕೋ ಏನೋ ಗೊತ್ತಿಲ್ಲ, ಒಂಥರ ದಬ್ಬ ಹಾಕೊಂಡಂಗೆ ಆಗ್ಬಿಟ್ಟದ. ನೆಗಡಿಗೆ ಅಂತಾರ ನೋಡೋಣ. ನೋಡಚ್ಚು ಬಂದಾನ ನೋಡೋಗು ಗುಂಡ, ಹೋಗು, ಗಾಡಿ ಬಂತ ನೋಡು, ಹೋಗ. ಇಬ್ರು ಕಾಯ್ಕೊಂತ ಕುಂತೀವಿ ನಮ್ಮ ಮನೆಯವ್ರಿಗೋಸ್ಕರ. ಅವ ಇಲ್ಲಿ ಕಾಯ್ಕೊಂತ ಕುಂತಾನೆ, ಯಾಕಂದ್ರೆ ಅಲ್ಲಿ ಬಂದರೆ ಗೊತ್ತು ಕಾಣ್ತದಂತ, ಆ ಕಡೆ ಗಾಡಿ ಸೌಂಡ್ ಕೇಳಿಸ್ತದೆ. ಏ ಏನಂತ ಹೇಳ್ಬೇಕು?
ಎಲ್ಲಾರ ಪಾಲು ಶಿವ.
ಬ್ಯಾರೆ ಡೈಲಾಗ್ ಇತ್ತಲ್ಲ ಅದು.
ಹ್ಮ್ ನೀನ ಬತ್ತಾಕ ಬಾ, ನೀನ ಬತ್ತಾಕ
ಅಚ್ಚ ನೀನು ಹಾಕಮ್ಮ.
ಬಾ.
ನಮ್ಮ ಅಚ್ಚ ನೋಡ್ರಿ, ಹಾಲು ನಾನು ಹಾಕ್ತೀನಂತ ಬಂದಾನ. ಬಾ ಹಾಕ್ ಬಾ ಬಾ.
ಬಾ ಹಿಡ್ಕ, ಕೈ ಹಿಡ್ಕ.
ಹಿಡ್ಕ ಹಿಡ್ಕಮ್ಮ, ಕೈ ಹಿಡಿಗ, ಹಿಂಗಿಡಿ ಹಿಂಗೆ. ಹ್ಞೂ
ನಮ್ಮ ಅರ್ಜುನ್ ಪಾಲು, ನಮ್ಮ ಅರ್ಜುನ್ ಎಲ್ಲಾರ ಪರವಾಗಿ ಹಾಕ್ಬಿಟ್ಟ ನೀ.
ಹ್ಞೂ ಹ್ಞೂ ಎಲ್ಲಾರ ಪಾರು ಹಾಕಿದೆ ಅಚ್ಚು. ನೋನು ಕೊಬ್ಬರಿ ಕಾಯ್ಕೊಂತ.
ಹೋಗಂದ್ರೆ ಪಾರ್ಕಿಂಗ್ ಹೋಗಮ್ಮ.
ಅಲ್ಲ ಊಟ ಮಾಡು.
ಏ ಬ್ಯಾಡ ಮಗ, ನೀ ಉಣೋ.
ಹಾಂ ತಿನ್ನಲ್ ಬೋಡ, ಅದೇ ಸುಮ್ಮನೆ ನಾನು ಹಾಕ್ಬಿಡೆ. ನೀ ನಾಗಪ್ಪ ಕಾಪಿ ಹಾಕಿಲ್ಲ ಅವನು.
ತಿನ್ನಲ್ಲೇನಾ?
ಅದು ಮತ್ತೆ ಕಟ್ ಮಾಡ್ತೀವಿ.
ಏನಾಗ್ತಾರೆ ಹೇಳ ನನಗೆ? ನನ್ನ ಗಂಡನ ಪಾಲ್, ನಮ್ಮಮ್ಮನ ಪಾಲ್, ನಮ್ಮ ಅಪ್ಪನ ಪಾಲ್, ನಮ್ಮ ಅಜ್ಜನ ಪಾಲ್, ನಮ್ಮ ಅಣ್ಣ ತಮ್ಮರ ಪಾಲ್, ಎಲ್ಲರ ಪಾಲ್.
ನಮ್ಮ ಅರ್ಜುನ ಪಾಲ್ ಹಾಕಿಲ್ಲ ನೀನು.
ಹಾಕ್ಲಿಲ್ಲ ಅರ್ಜುನ ಪಾಲ್ ಅಂತ ಹೇಳಿಲ್ಲ. ಹೇಳಿದಿಲ್ಲಪ್ಪ ಅರ್ಜುನ, ಹೇಳಿದಿಲ್ಲ. ನೀನ್ ಹಾಕಿದೆ ನಮ್ಮ ಪಾಲ್ ಅಂತ. ನನಗೆ ಇವಾಗ ಹೊರ ಕರ್ಕೊಂಡವ್ರಿ ಅಂತದು.